ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sahana. Welcome back Sahana vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಟಚ್ ಮಾಡಿ. ನಾನು ಮುಂದೆ ಹಾಕೋ ವೀಡಿಯೋಸು ನಿಮಗೆ ಬೇಗನೆ ರೀಚ್ ಆಗುತ್ತೆ. ಇನ್ನು ಇವತ್ತಿನ ವಿಡಿಯೋಗೆ ಬಂದರೆ, ಆಲ್ರೆಡಿ ನೀವು ತಮ್ಮೇಲಲ್ಲಿ ನೋಡಿರೋ ಹಾಗೆ ಹಳ್ಳಿ ಸ್ಟೈಲ್ ಎಳಗಂಜಿ ಹಾಲಿನ ಮೊಸರು ಬನ್ನ ರೆಸಿಪಿನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಳಗಂಜಿ ಹಾಲು ಅಂತ ಅಂದರೆ ಹಸು ಕರು ಹಾಕಿದ ಏನು 8ರಿಂದ 12 ದಿನ ಹಾಲನ್ನ ನಾವು ತಗೊತೀವಿ, ಅದನ್ನು ನಾವು ಎಳಗಂಜಿ ಹಾಲು ಅಂತ ಕರಿತೀವಿ. ಹಸು ಕರು ಹಾಕಿದ ಮೊದಲನೇ ಸರಿ ನಾವು ಹಾಲನ್ನು ಏನು ಕರಿತೀವಿ, ಅದನ್ನು ನಾವು ಗೀಬು ಅಂತ ಕರಿತೀವಿ. ಅದರಿಂದ ಗಿಣ್ಣುನ ಪ್ರಿಪೇರ್ ಮಾಡ್ತಾರೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಹಾಲು, ಅಷ್ಟು ದಿನದ ಹಾಲಿನ ಅಲ್ಲಿ ಮೊಸರು ಮಾಡಿರ್ತೀವಿ ಅಲ್ಲ, ಅದರಿಂದ ಪ್ರಿಪೇರ್ ಮಾಡುವಂಥ ಫುಡ್ ಇದು. ಇಲ್ಲಿ 2ರಿಂದ 3 ದಿನದ ಎಳಗಂಜಿ ಹಾಲು ಮೊಸರನ್ನ ಬಳಸ್ಕೊಂಡಿದ್ದೀವಿ ಅಷ್ಟೇ. ಮೊದಲು ಎಳಗಂಜಿ ಮೊಸರು ಏನಿರುತ್ತೆ ಅದನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ಸೋದಿಸ್ಕೋಬೇಕು. ತುಂಬ ನೀರಿತ್ತು ಅಂತ ಅಂದರೆ, ಇನ್ ಕೇಸ್ ಏನಾದರೂ ಮೊಸರು ಗಟ್ಟಿ ಇದೆ, ಅದರಲ್ಲಿ ನೀರು ಜಾಸ್ತಿ ಇಲ್ಲ ಅಂತ ಅಂದರೆ ಸೋದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಏನು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ಲ, ಇದು ನಾನು ನಮ್ಮ ಅಕ್ಕನ ಮನೆಗೆ ಹೋದಾಗ ಅಲ್ಲಿ ಶೂಟ್ ಮಾಡ್ಕೊಂಡಿರೋ ಅಂಥದ್ದು. ಈ ಥರ ಫುಡ್ಡೆಲ್ಲ ಆಲ್ಮೋಸ್ಟ್ ನಾವು ಹಳ್ಳಿ ಕಡೆನೇ ನಮಗೆ ತಿನ್ನೋಕ್ಕೆ ಆಗಲಿ ನೋಡೋಕ್ಕಾಗಲಿ ಸಿಗುವಂಥ ಫುಡ್ಸು. ನಾನಂತೂ ಯಾವಾಗ ಊರಿಗೆಲ್ಲ ಹೋಗ್ತಾ ಇರ್ತೀನಿ ಅಲ್ಲ, ಆವಾಗ ಅಂತೂ ಅಲ್ಲಿ ಏನು ಸಿಗುತ್ತೋ ಸೊಪ್ಪು ಆಗಿರ್ಬೋದು, ಕರಿಬೇವು, ಹಾಲು, ಮೊಸರು ಈ ಥರ ಎಲ್ಲ ತರ್ತಾನೆ ಇರ್ತೀನಿ. ಯಾಕಂದರೆ ನಾವು ಸಿಟೀಲಿ ತಿನ್ನುವಂಥ ಆಹಾರದಲ್ಲಿ ಅಷ್ಟು ಪ್ರೋಟೀನ್ ನಮಗೆ ಸಿಗೋದಿಲ್ಲ. ಅದೇ ನಾವು ಹಳ್ಳೀಲಿ ಏನು ತಿಂತೀವಿ ಅಲ್ಲ, ಸೊಪ್ಪು, ಮೊಸರು, ಹಾಲು ಇದೆಲ್ಲ ಡೈರೆಕ್ಟಾಗಿ ಅದರಲ್ಲಿ ಏನು ಪ್ರೋಟೀನ್ ಇರುತ್ತೋ ಅದು ನಮಗೆ ಡೈರೆಕ್ಟಾಗಿ ಸಿಗುತ್ತೆ. ಹಾಗಾಗಿ ನಾನು ಯಾವಾಗೆಲ್ಲ ಹೋಗ್ತೀನೋ ಅವಾಗೆಲ್ಲ ತರ್ತಾನೆ ಇರ್ತೀನಿ. ಮೊಸರನ್ನ ನೀಟಾಗಿ ಸೋದಿಸ್ಕೊಂಡು ಆಗಿದೆ. ನೆಕ್ಸ್ಟು ಇಲ್ಲಿ ನೀರನ್ನ ಬಿಸಿಯಾಗೋದಕ್ಕೆ ಇಡ್ತಾ ಇದ್ದೀನಿ. ಕ್ವಾಂಟಿಟಿನ ನೋಡಿಕೊಂಡು ಇಟ್ಕೊಳ್ಳಿ. ನಾವು ಎಷ್ಟು ರೈಸ್ನ ತಗೊಂಡಿರ್ತೀವಿ ಅಲ್ಲ, ಆ ರೈಸ್ ಕ್ವಾಂಟಿಟಿನ ನೋಡಿಕೊಂಡು ನೀರನ್ನ ಬಿಸಿಯಾಗೋದಕ್ಕೆ ಇಡಬೇಕಾಗುತ್ತೆ. ನಾನಿಲ್ಲಿ ಒಂದು 3 ಕಪ್ಸ್ ಹಾಕುವಷ್ಟು ರೈಸ್ನ ತಗೊಂಡಿದ್ದೀವಿ. ಹಾಗಾಗಿ ಒಂದು 2 to 3 litres ಆಗುವಷ್ಟು ನೀರನ್ನ ಅಲ್ಲಿ ಕಾಯಿಸೋದಕ್ಕೆ ಇಟ್ಟಿದ್ದೀವಿ. ಇನ್ನು ಅಕ್ಕಿನ ಏನು ಅಳ್ಕೊಂಡಿರ್ತೀವಿ ಅಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾವು ಬಳಸಿರೋ ರೈಸ್ ಬಂದುಬಿಟ್ಟು ಮಿಲ್ ಇಂದ ತಂದಿರೋ ಅಂಥದ್ದು ರೆಡ್ ರೈಸು. ನೀವು ಯಾವ ರೈಸ್ ಬೇಕಾದರೂ ಇದಕ್ಕೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಮಸಾಲೆಗೆ ಏನೇನು ಬೇಕು ಐಟಮ್ಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಟರ್ಮರಿಕ್ಕು ಮತ್ತು ಮೆಣಸು, ಶುಂಠಿ, ಜೀರಿಗೆ, ಸಾಂಬಾರ್ ಬೀಜ, ಒಂದೆರಡು ಈರುಳ್ಳಿ ಮತ್ತು ಸ್ವಲ್ಪ ಖಾರಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ವಿಳೆದೆಲೆ ಬೇಕು. ವಿಳೆದೆಲೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇರಲಿ. ಎಲ್ಲನೂ ಕೂಡ ನಾವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀವಿ ನೋಡಿಕೊಂಡು ತಗೋಬೇಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ಏನು ನಿಮಗೆ ಸ್ಪೈಸೀಸ್ ಎಲ್ಲ ತೋರಿಸ್ದೆ, ಅದೆಲ್ಲನೂ ಕೂಡ ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀವಿ.
ರೈಸು ಒಂದು ಅರ್ಧ ಬಾಯ್ಲ್ ಆಗೋಷ್ಟರಲ್ಲಿ ನಾವು ಇದು ಏನೇನು ಮಸಾಲೆ ಇದೆ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಬೇಕು. ಎಲ್ಲನೂ ಕೂಡ ಒಟ್ಟಿಗೆ ಹಾಕ್ಕೊಂಡು ಒಂದೇ ಸರಿ ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ನಾವು ಆವಾಗಲೇ ರೈಸ್ನ ಬಾಯ್ಲ್ ಆಗೋದಕ್ಕೆ ಬಿಟ್ಟಿದ್ವಿ ಅಲ್ಲ, ಅದು ಒಂದು ಹಾಫ್ ಅಷ್ಟು ಬಾಯ್ಲ್ ಆಗಿದ್ದರೆ ಸಾಕು ರೈಸು. ಅದಕ್ಕೆ ನಾವು ಆವಾಗಲೇ ಏನು ಸೋದಿಸ್ಕೊಂಡು ಇಟ್ಕೊಂಡಿದ್ವಿ ಅಲ್ಲ ಮೊಸರು, ಅದನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೀಟಾಗಿ ಅದನ್ನು ತಿರುಗ್ತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಅದನ್ನು ನೀಟಾಗಿ ತಿರುಗ್ತಾ ಇರಬೇಕು. ಆ ಮೊಸರನ್ನ ಹಾಕಿದ್ಮೇಲೆ ನೆಕ್ಸ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಸ್ವಲ್ಪ ಟರ್ಮರಿಕ್ನ ಆ್ಯಡ್ ಮಾಡಿದ್ರೆ ಆಯಿತು. ಇನ್ನು ಆವಾಗಲೇ ಮಸಾಲೆಗೆ ಎಲ್ಲ ಹಾಕ್ಕೊಂಡಿದ್ವಿ ಅಲ್ಲ, ಅದು ಇಷ್ಟು ರುಬ್ಬಿದರೆ ಸಾಕಾಗುತ್ತೆ, ಇಷ್ಟು ನೈಸಾಗಿದ್ದರೆ ಸಾಕು. ಇನ್ನು ಇವಾಗ ಇಲ್ಲಿ ಆವಾಗಲೇ ನಾವು ಏನು ಟರ್ಮರಿಕ್ಕು, ರೈಸು, ಮೊಸರು ಎಲ್ಲ ಆ್ಯಡ್ ಮಾಡಿದ್ವಿ ಅಲ್ಲ, ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಕೈ ಬಿಡ್ದ ಹಾಗೇ ಇದನ್ನು ತಿರುಗ್ತಾನೇ ಇರಬೇಕು. ಏನಾದರೂ ನಾವು ಅದನ್ನು ಕೈ ಕುದೀಲಿ ಅಂತ ಹೇಳಿ ಕೈ ಬಿಟ್ಟರೆ ಅದು ಫುಲ್ಲು ಗಟ್ಟಿಗೆ ಬರುತ್ತೆ ಅಲ್ಲ, ತಳ ಹಿಡಿದ್ಬಿಡುತ್ತೆ. ಆವಾಗ ಹೊತ್ತೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಕೈ ಬಿಡದಾಗೇ ಅದನ್ನು ತಿರುಗ್ತಾನೆ ಇರಬೇಕು. ನೆಕ್ಸ್ಟು ನಾವು ಆವಾಗಲೇ ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದು ಒಂದು ಕುದಿ ಬಂದ ತಕ್ಷಣವೇ ಈ ಮಸಾಲೆನ ನೆಕ್ಸ್ಟು ಅದಕ್ಕೆ ಆ್ಯಡ್ ಮಾಡಬೇಕು. ಇನ್ನು ಈ ಮಸಾಲೆ ಹಾಕಿದ್ಮೇಲಂತೂ ರೈಸು ಫುಲ್ಲು ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕೈ ಬಿಡದ ಹಾಗೆಯೇ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಆ ಥರನೇ ಅದನ್ನು ತಿರುಗಿಸ್ತಾನೇ ಇರಬೇಕಾಗತ್ತೆ. ಆಲ್ಮೋಸ್ಟ್ ಇದು ಗಟ್ಟಿ ಆಗೋದಕ್ಕೆ ಮಿನಿಮಮ್ ಅಂದರೂ 1 ಅವರ್ ಆದರೂ ತಗೊಂಡೇ ತಗುತ್ತೆ. ಟೋಟಲಿ ಈ ರೆಸಿಪಿನ ಮಾಡೋದಕ್ಕೆ ನಮಗೆ ಒಂದು 2 ಅವರ್ಸ್ ಅಂತೂ ಬೇಕೇ ಬೇಕು. ಇವಾಗ ನೋಡ್ತಾ ಇದ್ದೀರಿ ಅಲ್ವಾ, ಸ್ವಲ್ಪ ಇದು ಗಟ್ಟಿಗೆ ಬಂದಿದೆ. ಇನ್ನು ಇವಾಗ ನಾವು ಸೌಟಲ್ಲಿ ತಿರುಗೋದಕ್ಕೆ ಆಗೋದಿಲ್ಲ. ನೆಕ್ಸ್ಟು ಅದಕ್ಕೆ ನಾವು ಮುದ್ದೆ ತಿರುಗೋ ಕೋಲು ಬರುತ್ತೆ ಗೊತ್ತಾ, ಅದನ್ನು ತಗೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಆ ರೈಸು ಗಟ್ಟಿ ಆಗ್ತಾ ಬರುತ್ತಲ್ಲ, ಸ್ವಲ್ಪ ಪ್ರೆಷರ್ ಕೊಟ್ಟು ಅದನ್ನು ತಿರುಗ್ತಾ ಇರಬೇಕಾಗುತ್ತೆ. ಹಾಗಾಗಿ ನಾವು ಮುದ್ದೆ ಕೋಲು ಏನಿರುತ್ತೆ ಅದನ್ನು ಬಳಸ್ಕೊಂಡ್ರೆ ಬೆಟರು, ತುಂಬಾ ಈಸಿ ಆಗುತ್ತೆ ಅದನ್ನು ತಿರುಗೋದಕ್ಕೆ. ಈ ರೆಸಿಪಿನ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೋಬೋದು, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಈ ಮೊಸರು ಬನ್ನ ಅಂತೂ. ನೆಕ್ಸ್ಟು ಇದು ಸ್ವಲ್ಪ ಗಟ್ಟಿಗೆ ಬಂದಮೇಲೆ ಸ್ವಲ್ಪ ಹಾಲನ್ನ ನಾವಿಲ್ಲಿ ಆ್ಯಡ್ ಮಾಡಬೇಕು. ಸ್ವಲ್ಪ ನೀರು ಕ್ವಾಂಟಿಟಿನ ನಾವು ಕಮ್ಮಿ ಇಟ್ಟಿದ್ರೆ ಸ್ವಲ್ಪ ಹಾಲನ್ನ ಜಾಸ್ತಿ ಹಾಕ್ಕೊಂಡು, ಅಂದರೆ ಹಾಫ್ ಲೀಟರ್ 1 ಲೀಟರ್ ಹಾಲನ್ನೇ ಹಾಕ್ಕೊಂಡು ಕೂಡ ಪ್ರಿಪೇರ್ ಮಾಡ್ಕೊಬೋದು. ನೋಡಿ ಇವಾಗ ಎಷ್ಟು ಗಟ್ಟಿಗೆ ಬಂದಿದೆ ಅಂತ ಹೇಳಿ ರೈಸು. ಇದನ್ನು ಕೈ ಬಿಡದೆ ಯಾಕೆ ತಿರುಗಬೇಕು ಅಂತ ನಾನು ತುಂಬಾ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒತ್ತು ಬಿಡುತ್ತೆ, ಆವಾಗ ಮಾಡಿದ ಅಷ್ಟು ಕೂಡ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ತಿರುಗ್ತಾನೇ ಇರಿ. ನೆಕ್ಸ್ಟು ಅದು ಬಂದಿದೆಯಾ ಕರೆಕ್ಟಾಗಿ ಅಂತ ನೋಡೋದಕ್ಕೆ ಒಂದು ಬಟ್ಲಲ್ಲಿ ನೀರನ್ನ ತಗೊಂಡು ಅದಕ್ಕೆ 1 ಸ್ಪೂನ್ ರೈಸ್ನ ಹಾಕಿದ್ರೆ ಅದು ನೀರಿನಲ್ಲಿ ಅದು ಕದಲೋದಿಲ್ಲ, ಹಾಗೆ ತೇಲ್ತಾ ಇರುತ್ತೆ. ಸೊ ನಾನು ಇವಾಗ ನೋಡಿ 1 ಸ್ಪೂನ್ ಹಾಕಿದ್ದೀನಿ, ಯಾವ ಥರ ತೇಲ್ತಾ ಇದೆ ಅಂತೇಳಿ. ಈ ಥರ ಬಂದರೆ ರೈಸು ರೆಡಿಯಾಗಿದೆ ಅಂತ.
ಮೊಸರು ಬನ್ನಾನ ಬಿಸಿ ಇರುವಾಗೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಹಾರದ ಮೇಲೆ ಪೀಸಸ್ ಎಲ್ಲ ಬರುತ್ತಲ್ಲ, ಅವಾಗೂ ಕೂಡ ಇದಕ್ಕೆ ಹಾಗೇನೂ ಕೂಡ ತಿನ್ಬೋದು. ಮತ್ತು ಹಾಲು ಮತ್ತು ಸಕ್ಕರೆನ ಇದ್ರ ಜೊತೆಗೆ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇದನ್ನೆಲ್ಲ ಇವಾಗ ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫಾರ್ಮ್ ಮಾಡ್ತಾ ಇದ್ದೀವಿ. ನಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಆ ಪ್ಲೇಟ್ಸ್ಗೆ ನಾವು ಇದನ್ನು ಟ್ರಾನ್ಸ್ಫಾರ್ಮ್ ಮಾಡ್ಕೋಬೋದು. ಟ್ರಾನ್ಸ್ಫಾರ್ಮ್ ಮಾಡಿ ಇದನ್ನು ಒಂದು 2 ಅವರ್ಸು ಸೆಟ್ ಆಗೋದಕ್ಕೆ ಬಿಟ್ಟರೆ ನೀಟಾಗಿ ತಣ್ಣಗಾಗಿರುತ್ತೆ, ನೀಟಾಗಿ ಸೆಟ್ಟು ಆಗಿರುತ್ತೆ. ನೆಕ್ಸ್ಟು ಅದನ್ನು ಪೀಸಸ್ ಆಗಿ ಮಾಡಿಕೊಂಡ್ರೆ ಸರ್ವ್ ಮಾಡೋದಕ್ಕೆ ಮೊಸರು ಬನ್ನ ರೆಡಿ ಆಗುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕೆ thank you.